ನಮಸ್ಕಾರ ರೀ ದಶರಥ ಅಣ್ಣವರಿಗೆ.
ನಮಸ್ಕಾರ ರೀ ಮಂಜಣ್ಣ, ನಮಸ್ಕಾರ.
ಮತ್ತೇನ್ರಪ್ಪ ಇವತ್ತು ವಿಶೇಷ ಸಂಡೇ?
ಅಣ್ಣ, ಸಂಡೇ ಇವತ್ತು ಫಾದರ್ ಡೇ ಆದೋಣಪ್ಪ ಇವತ್ತು.
ಅರೇ ಹೌದಲ್ಲಣ್ಣ, ತಂದೆ ದಿನಾಚರಣೆ ಅದ. ಈಗ ಅಣ್ಣ, ಮಕ್ಕಳು ತಂದೆ ಅಂತಂದ್ರು ಭಾಳ ಸ್ಟ್ರಿಕ್ಕು ಮತ್ತ ಹುಮ್ ಅಂತಿರ್ತಾರ ಅಂತಂತಾರ. ಮತ್ತ ನೀವೇನ್ ಹೇಳ್ತೀರಣ್ಣ ಇದ್ರ ಬಗ್ಗೆ?
ಅಯ್ಯ ಅಣ್ಣ, ತಂದೆ ಆದ ಸ್ಟ್ರಿಕ್ನಾಗ ಇರ್ಬೇಕಣ್ಣ. ಮತ್ತ ಸ್ಟ್ರಿಕ್ ಮಾಡಿಲ್ಲಪ್ಪ ಅಂದ್ರೆ ಮಕ್ಕಳು ಕೆಟ್ಟದಾರಿ ಹಿಡಿಯಂಗಿಲ್ಲ.
ಹಾ ಹಾ
ನೋಡು, ತಂದೆ ಎಷ್ಟೋ ಕಷ್ಟ ಪಡ್ತಾನ, ಆಟೋ ನಡೆಸ್ತಾನ, ಕೂಲಿ ಕೆಲಸ ಮಾಡ್ತಾನ, ಜಾಡು ಹೊಡಿತಾನ, ಆಫೀಸಾಗ ಎಲ್ಲಾರು ಕೆಲಸ ಮಾಡ್ತಾನ. ನಮ್ಮ ಮಕ್ಕಳು ಚಲೋ ಓದ್ಲಿ ಬರೀಲಿ ಅಂತ ಚಲೋ ಸ್ಕೂಲಿಗೆ ಹಾಕ್ತಾನವ. ಮತ್ತ ಅವ್ರು ಬೈದಿಲ್ಲಪ್ಪ ಅಂದ್ರೆ ಮತ್ತೆ ಯಾರು ಬೇರೆ ಬೈತಾರೇನು?
ಹೌದ್ ಹೌದಣ್ಣ.
ಅದಕ್ಕೆ ನೀನಂತ ಹೇಳ ನೀ.
ಹೌದಣ್ಣ, ಈಗ ತಂದೆ ಆದವನು ಏನದಲ್ಲ, ಕಳ್ಳ ಇರ್ತದ, ಪ್ರೀತಿ ಇರ್ತದ ಮಕ್ಕಳ ಮ್ಯಾಲ.
ಮತ್ತೆ.
ಅದು ಏನದಲ್ಲ, ಅವನ ಬಲ್ಲಿ ನೀವು ಹೆಂಗರಲ್ಲ ಅಂತ ಅಂಬದ್ ಇರ್ತದ. ಅದಕ್ಕ ಸ್ವಲ್ಪ ಮಕ್ಕಳ ಅಡ್ಡ ದಾರಿ ಹಿಡಿಬಾರ್ದಂತೂ ಸ್ವಲ್ಪ ಸ್ಟಿಕ್ ಇರಬೇಕಾಗ್ತದಣ್ಣ.
ಇರಬೇಕಾಗ್ತದ.
ಈಗ ತಂದಿ ಯಾರಿಗಿಲ್ಲ ನೋಡೋಣ, ಇದ್ರ ಕಷ್ಟ ಅದು ಏನದಲ್ಲ ಅವರಿಗೆ ಗೊತ್ತು. ಎಲ್ಲರಿಗೂ ತಂದೆಯ ದಿನದ ಶುಭಾಶಯಗಳು.
ಶುಭಾಶಯಗಳು.